ಜಾತಿ ಜನಗಣತಿ ಕುರಿತು ಸಂಪುಟ ಸಭೆಯಲ್ಲಿ ಚರ್ಚೆಯನ್ನ ಮಾಡಲಾಗಿದೆ. ಕೆಲವರು ವಿರೋಧಿಸಿದ್ದಾರೆ, ಯಾವುದೇ ತೀರ್ಮಾನ ಆಗಿಲ್ಲ. ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಯಾವುದೇ ಸಮಾಜ ವಿರೋಧವನ್ನ ಮಾಡೋದು ಸರಿಯಲ್ಲ. ಸಿಎಂ ಸಿದ್ದರಾಮಯ್ಯ ಯಾವುದೇ ರೀತಿ ಕಂಡೀಷನ್ ಕೂಡ ಹಾಕಿಲ್ಲ ಅಂತೇಳಿ ಹುಬ್ಬಳ್ಳಿಯಲ್ಲಿ ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಜಾತಿ ಜನಗಣತಿ ವಿಚಾರವಾಗಿ ರಾಜ್ಯ ರಾಜಕೀಯದಲ್ಲಿ ಪರ ವಿರೋಧ ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ನಡೀತಾ ಇರುವಂಥ ಸಂದರ್ಭದಲ್ಲೇ ಶಿವಾನಂದ ಪಾಟೀಲ್ ಕೂಡ ಮಾತನಾಡಿದರು ಇದೇ ವಿಚಾರವಾಗಿ. ಜಾತಿ ಜನಗಣತಿಯ ವಿಚಾರವಾಗಿ ಸಂಪುಟದಲ್ಲೂ ಕೂಡ ಚರ್ಚೆಯಾಗಿದೆ. ಕೆಲವರು ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಇದುವರೆಗೂ ಕೂಡ ಸರ್ಕಾರ ಯಾವುದೇ ತೀರ್ಮಾನವನ್ನ ತೆಗೆದುಕೊಂಡಿಲ್ಲ, ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ ಅಷ್ಟೇ. ಯಾವುದೇ ಸಮಾಜ ವಿರೋಧ ಮಾಡೋದು ಸರಿಯಲ್ಲ ಅಂತ ಇವರು ಹೇಳ್ತಾ ಇದ್ದಾರೆ. ಆದರೆ ನಿನ್ನೆಯ ಸಭೆಯಲ್ಲಿ ಒಂದಷ್ಟು ಜನ ಸಚಿವರು ಏರುಧ್ವನಿಯಲ್ಲೇ ಈ ವರದಿಯನ್ನು ವಿರೋಧಿಸಿದ್ರು ಎನ್ನುವಂಥ ಮಾಹಿತಿ ಕೂಡ ಸಿಕ್ಕಿತ್ತು. ಅದು D C M D K Shivakumar ಆಗಿರಬಹುದು, ಹಾಗೇನೆ ಲಿಂಗಾಯತ ಸಮುದಾಯಕ್ಕೆ ಸೇರಿದಂಥ ಸಚಿವರುಗಳು ಆಗಿರಬಹುದು. ವರದಿ ಯಾವುದೇ ಕಾರಣಕ್ಕೂ ಜಾರಿಯಾಗೋದು ಬೇಡ, ಇದರಲ್ಲಿರುವಂಥ ಅಂಕಿಅಂಶಗಳು ಸರಿ ಇಲ್ಲ ಎನ್ನುವುದಾಗಿ ಏರುಧ್ವನಿಯಲ್ಲೇ ಮಾತನಾಡಿದ್ರು. ಇದೀಗ ಸಚಿವರು ಕೂಡ ಮಾತನಾಡಿದ್ದಾರೆ.
ಅದರಲ್ಲಿ ಭಿನ್ನಾಭಿಪ್ರಾಯ ಇಲ್ಲ, ಅದರಲ್ಲಿ ಎಲ್ಲರದು ಒಟ್ಟಾಭಿಪ್ರಾಯ ಇದೆ.
ಯಾಕೆ ಫಸ್ಟ್ ನಿನ್ನ ಕ್ಯಾಬಿನೆಟಿಗೆ ಬರೋದು ಭಾಳ ನಿರೀಕ್ಷೆ ಇತ್ತು, ಯಾಕೆ ಬರಲಿಲ್ಲ ಕ್ಯಾಬಿನೆಟಿಗೆ?
ಕ್ಯಾಬಿನೆಟ್ನಲ್ಲಿ ಮತ್ತು ನಿನ್ನೆ ಡಿಸ್ಕಷನ್ ಆಗಿದೆ ಅಲ್ಲ, ಕೆಲವರು ಕೆಲವು ವಿಚಾರಗಳನ್ನು ಎತ್ತಿದ್ದಾರೆ, ಅದನ್ನು ಸಂಪೂರ್ಣ ಅಧ್ಯಯನ ಮಾಡಿ ಪುನಃ ಪ ಪುನರ್ ಪರಿಶೀಲನೆ ಮಾಡಿ ಮತ್ತೇನು ಕ್ರಮ ತೆಗೆದುಕೊಳ್ಬೇಕು ಸಾಮರಸ್ಯದಿಂದ ಎಲ್ಲರೂ ಕೂಡ ಮಾಡೋಣ ಅಂತೇಳಿ ಒಂದು ನಿರ್ಣಯ ಆಗಿದೆ.
ಸಬ್ಮಿಟ್ ಆಗಲಿಲ್ಲ ಸರ್.
ಸಬ್ಮಿಟ್ ಆಗಬೇಕಂತೇನಿಲ್ಲಲ್ಲ, ಈಗ ಆಲ್ರೆಡಿ ಸಬ್ಮಿಟ್ ಆಗಿದ್ದ ವರದಿಗಳು ನಾಲ್ಕೈದು ಅದಾವಲ್ಲ,
ಎಸ್,
ರೈಟ್ ಫ್ರಮ್ ಚಿನ್ನಪ್ಪ ರೆಡ್ಡಿ ಹಿಡ್ಕೊಂಡು ಇಲ್ಲಿವರೆಗೆ ರಗಡಿದ್ದಾವಲ್ಲ. ಆದರೆ ಅದರ ಅರ್ಥ ಈಗ ಒಂದು ಅವಕಾಶ ಬಂದಿದೆ, ಕೂಲಂಕುಷವಾಗಿ ವಿಚಾರ ವಿನಿಮಯ ಮಾಡಿ ಸಾಮರಸ್ಯದಿಂದ ಒಂದು ನಿರ್ಣಯ ಮಾಡಿದರೆ ಒಳ್ಳೆಯದಾಗ್ತದೆ ಅನ್ನೋದು ಅಭಿಪ್ರಾಯ, ಒಟ್ಟ ಒಟ್ಟಾರೆ ಅಭಿಪ್ರಾಯ.
ಸಚಿವರಿಗೆ ಲಿಖಿತವಾಗಿ ಕೊಡಬೇಕು ನೀವು.
ಇಲ್ಲ, ಲಿಖಿತವಾಗಿ ಯಾರು ಓರಲಿನೂ ಕೊಡ್ಬೋದು, ಯಾರು ಲಿಖಿತವಾಗೂ ಕೊಡ್ಬೋದು, ಅದರಲ್ಲೇನು ತಪ್ಪಿದೆ? ಓರಲಿನೂ ಕೊಡ್ಬೋದು ಅಂತ ಹೇಳಿದ್ದಾರೆ, ಲಿಖಿತವಾಗಿ ಕೊಡ್ಬೋದು ಅಂತ ಹೇಳಿದ್ದಾರೆ. ವೈಯಕ್ತಿಕವಾಗಿ ನಿಮ್ಗೆ ಏನಾದರೂ ಹೇಳೋದಿದ್ರೆ, ಆತಂಕ ಇದ್ದರೆ ಬಂದು ನೀವು ಹೇಳಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮುಕ್ತವಾಗಿ ಅವಕಾಶ ಕೊಟ್ಟಿದ್ದಾರೆ.